ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಶಹಾಬಾದ್ ಬಳಿ ಮುತುಗಾ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಪ್ರತಿಮೆಯನ್ನು ದುಷ್ಕರ್ಮಿಗಳು ವಿರೂಪಗೊಳಿಸಿರುವ ಹೇಯ ಕೃತ್ಯ ಖಂಡಿಸಿ ಜೇವರ್ಗಿ ತಾಲೂಕಿನ ಮಂದೇವಾಲ್ ಕಲ್ಲೂರು ಕ್ರಾಸ್ ಬಳಿ ಕೋಲಿ ಕಬ್ಬಲಿಗ ಸಮಾಜದ ವತಿಯಿಂದ ಬಿಜಾಪುರ ಕಲಬುರಗಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಟೈರಿಗೆ ಬೆಂಕಿ ಹಚ್ಚಿ ಕಿಡಿಗೇಡಿಗಳನ್ನು ಬಂಧಿಸುವಂತೆ ಘೋಷಣೆಗಳೊಂದಿಗೆ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬ್ಯೂರೋ ರಿಪೋರ್ಟ್ ಮುತ್ತು ಭುವಿ, ಜೇವರ್ಗಿ.
ಚಿತ್ತಾಪುರ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ 8ನೇ ತಾರೀಕು ಮಧ್ಯರಾತ್ರಿಯಲ್ಲಿ 12ನೇ ಶತಮಾನದ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನು, ಅವರ ಕೈಯನ್ನು ಮುರಿಯುವ ಮೂಲಕ ಇಡೀ ನಾಗರಿಕ ಸಮಾಜಕ್ಕೆ ಅವಮಾನ ಮಾಡಿದಂಥ ಆ ದುಷ್ಕರ್ಮಿಗಳನ್ನು ಖಡಾಖಂಡಿತವಾಗಿ ಬಂಧಿಸಿ ಅವರನ್ನು ಕಠಿಣ ಶಿಕ್ಷೆಗೆ ಒಳಪಡಿಸಬೇಕಂತೇಳಿ ಜಿಲ್ಲೆಯಾದ್ಯಂತ ಹೋರಾಟ ನಡೀತಿರುವ ಹಿನ್ನೆಲೆಯಲ್ಲಿ ಇವತ್ತು ಕೂಡ ನಮ್ಮ ಜೇವರ್ಗಿ ತಾಲೂಕಿನ ಮಂದ್ಯಾವಲ ಗ್ರಾಮದಲ್ಲಿ ಎಲ್ಲ ಯುವಕರು ಸೇರಿಕೊಂಡು ಸಮಸ್ತ ಎಲ್ಲ ಸಮಾಜದವರ ಸಹಕಾರದಲ್ಲಿ ಇವತ್ತು ದಲಿತ ಸಮಾಜದವರು, ನಮ್ಮ ಗಾಣಿಗ ಸಮಾಜದವರು, ಲಿಂಗಾಯತ ಸಮಾಜದವರು ಎಲ್ಲರೂ ಅವರಿವರೆನ್ನದೇ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಈ ನಾಡಿನಲ್ಲಿ ಇಂಥ ಹೀನ ಕೃತ್ಯ ಮಾಡುತ್ತಿರುವಂಥ ಕಳ್ಳರನ್ನು ಇವತ್ತು ಆ ಕದಿಮರನ್ನು 24 ಗಂಟೆ ಗಡುವು ಕೊಟ್ಟಿದ್ದೆವು. ಇವತ್ತು ಬಹಳ ಒಂದು ಕಠಿಣವಾದಂಥ ಒಂದು ಇಶ್ಯೂ ಇರೋದ್ರಿಂದ ಅವರು ಒಂದು ವಾರ ಟೈಮ್ ತೊಗೊಂಡಿದ್ದಾರೆ ಪೊಲೀಸ್ ಇಲಾಖೆ. ಅದಕ್ಕೆ ನಿನ್ನೆ ನಾವು ನಮ್ಮ ಲಚ್ಚಪ್ಪಣ್ಣವ್ರು ಹೇಳ್ದಂಗೆ ನಿನ್ನೆ MLC ಅವರು, ನಾವು ಇಡೀ ಎಲ್ಲ ಜಿಲ್ಲಾ ಮುಖಂಡರು ಆ ಗ್ರಾಮಕ್ಕೆ ಹೋಗಿ ನಾವು ಶುಕ್ರವಾರ ವಾರದವರೆಗೆ ಪೊಲೀಸ್ ಇಲಾಖೆ ಗಡುವು ಕೊಟ್ಟಿವಿ. ಈ ಜಿಲ್ಲೆಯಲ್ಲಿರುವಂಥ ಪೊಲೀಸ್ ಇಲಾಖೆ ಸಂದರ್ಭದಲ್ಲಿ ನಾವು ಹೇಳಕ್ ಬಯಸ್ತೀವಿ, ಯಾರಿಗೋ ಪಾಪ ಬಸ್ ಸ್ಟ್ಯಾಂಡ್ನಾಗ ಕುಂತವ್ರಿಗೆ ಒಯ್ದು ಅರೆಸ್ಟ್ ಮಾಡ್ತಾರೆ ಇವರು. ಯಾರಿಗೋ ಪಾಪ ಏನೋ ಗಂಡ ಹೆಂಡತಿ ಜಗಳ ಆಡೋರು ಒಯ್ದು ಅರೆಸ್ಟ್ ಮಾಡ್ತಾರ. ಇಂಥ ಶರಣರಿಗೆ ಇವತ್ತು ಅವಮಾನ ಆಗ್ಯದ, ಇಂಥ ಒಂದು ಬಹುಸಂಖ್ಯಾತ ಸಮಾಜದ ಗುರುವಿಗೆ ಅವಮಾನ ಆಗ್ಯದ, ಇಲ್ಲಿ ಒಬ್ಬರಿಗೆ ಅರೆಸ್ಟ್ ಮಾಡಿಲ್ಲ. ಜಿಲ್ಲಾ SP ಆಗಲಿ, ಸರ್ಕಲ್ ಆಗಲಿ, ಯಾರು ಇವತ್ತು ಜಿಲ್ಲಾಡಳಿತ ಆಗಲಿ ಈ ಒಂದು ಘನ ಕಾರ್ಯಕ್ಕೆ ಕೈ ಹಾಕದಿರುವುದು ಅತ್ಯಂತ ನಾಚಿಕೆಗೇಡಿನ ಸಂಗತಿ ಬಂಧುಗಳೇ. ಆದ್ದರಿಂದ ಶುಕ್ರವಾರದವರೆಗೆ ನಾವು ಗಡುವು ಕೊಟ್ಟಿವಿ. ಶುಕ್ರವಾರ ಸಂಜೆಯವರೆಗೆ ಇದು ಆಗದೇ ಇದ್ದರೆ ನಾವು ಕಲಬುರಗಿ ಬಂದ್ಗೆ ಇವತ್ತು ಎಲ್ಲ ಸಂಘಟನೆಗಳ ಸಹಕಾರದಲ್ಲಿ ನಾವು ಕಲಬುರಗಿ ಬಂದ್ಗೆ ಕರೆ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಇವತ್ತು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಮಂದೇವಾಲ್ ಗ್ರಾಮದ ಹತ್ತಿರ ಇವತ್ತು ರಸ್ತಾ ರೋಕೋ ಮಾಡಿ ಇವತ್ತು ನಮ್ಮ ನಿಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಭಗ್ನ ಮಾಡಿದ ಕಿಡಿಗೇಡಿಗಳು, ಇವತ್ತು ಕತ್ತಲೆಯಲ್ಲಿ ಹೋಗಿ ಕೈ ಮುರಿಯುವಂತಹ ಹೇಡಿಗಳು, ಇವತ್ತು ಏನು ನಾಮರ್ದ ಕೆಲಸ ಮಾಡಿದಂಥ ಕಿಡಿಗೇಡಿಗಳು ಎಲ್ಲೇ ಇದ್ದರೂ ಕೂಡ ಸರ್ಕಾರ ಇವತ್ತು ಪೊಲೀಸ್ ಇಲಾಖೆ ಕೂಡಲೇ ಅವರನ್ನ ಬಂಧಿಸಿ ಅವರಿಗೆ ನ್ಯಾಯಾಂಗ ತನಿಖೆ ಮಾಡಿ ಇದ್ರ ಜೊತೆ ಯಾರ್ಯಾರಿದ್ದಾರೆ, ಇವ್ರ ಹಿಂದೆ ಯಾರ್ಯಾರು ಪಿತೂರಿ ಮಾಡಿದ್ದಾರೆ ಅವರೆಲ್ಲರನ್ನು ಕೂಡ ಇವತ್ತು ಜೈಲಿಗೆ ಕಳಿಸೋ ಕೆಲಸ ಪೊಲೀಸ್ ಇಲಾಖೆ ಮಾಡ್ಬೇಕಂತ ಹೇಳಿ ಒತ್ತಾಯ ಮಾಡ್ತಾ, ಇವತ್ತು ಒಂದು ವೇಳೆ ಪೊಲೀಸ್ ಇಲಾಖೆ ಇದೇ ಮುಂದುವರ್ಸಿದ್ರೆ ಇವತ್ತು ಮುಂದಿನ ದಿನಗಳಲ್ಲಿ ಇವತ್ತು ನಿನ್ನೆ ನಮ್ಮ MLC ಅವರು, ನಮ್ಮ ಬಸವರಾಜ್ ಅವರು, ಇವರೆಲ್ಲರೂ ಮುಖಂಡರು ಸೇರಿ ಇವತ್ತು ಒಂದು ವಾರದ ಗಡುವು ಕೊಟ್ಟಿದ್ದಾರೆ. ಒಂದು ವಾರದ ಒಳಗಡೆ ಬಂಧಿಸೇ ಹೋದ್ರೆ ಇವತ್ತು ಕಲಬುರಗಿ ಬಂದ್ ಕರೆಯನ್ನ ಮಾಡಬೇಕಾಗ್ತದೆ. ಕಲಬುರಗಿಯಲ್ಲಿ ಹೊತ್ತಿ ಉರಿತದೆ. ಇವತ್ತು ಕಲಬುರಗಿ ಜಿಲ್ಲೆ ಅಷ್ಟೇ ಅಲ್ಲದೇನೆ ಎಲ್ಲ.
ಉತ್ತರ ಕರ್ನಾಟಕದಲ್ಲಿರುವಂಥ ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಾವು ಪೊಲೀಸ್ ಇಲಾಖೆಗೆ ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಅವ್ರನ್ನ ಬಂಧಿಸಬೇಕು. ಯಾರು ನಿಜವಾದ ಕೃತ್ಯ ಎಸಗಿದ್ದಾರೆ ಅವರನ್ನ ಬಂಧಿಸಬೇಕು. ಅದು ಬಿಟ್ಟು ಬೇರೆ ಯಾರಿಗರೆ ಇವತ್ತು ಮಾನಸಿಕ ಅಸ್ವಸ್ಥರಿಗೆ, ಇವತ್ತು ಯಾರ ಕಿಶೆ ಹೊಡೆಯವರಿಗೆ, ಇಂಥವ್ರು ಯಾರಿಗಾದರೂ ಬಂಧಿಸಿ ಇವತ್ತು ಕೇಸ್ ಮುಚ್ಚಾಕ ಕೆಲಸ ಪೊಲೀಸ್ ಇಲಾಖೆ ಮಾಡಬೇಡ ಅಂತ ಒತ್ತಾಯಿಸಿ ಇವತ್ತು ಮಂದ್ಯವಾಲದಲ್ಲಿ ಇವತ್ತು ಇಂಥ ಒಂದು ಪ್ರತಿಭಟನೆಯಲ್ಲಿ ಎಲ್ಲ ಧರ್ಮದವರು, ಎಲ್ಲ ಜಾತಿ, ಎಲ್ಲ ಸಮಾಜದ ಜನರು ಇಲ್ಲಿ ಈ ಒಂದು ಬೆಂಬಲವನ್ನು ನೀಡಿದ್ದಾರೆ. ಹೀಗಾಗಿ ಇವತ್ತು ನಾವು ಈ ಒಂದು ವಾರದ ಗಡುವಿನೊಳಗಡೆ ಏನಾದರೂ ಪೊಲೀಸ್ ಇಲಾಖೆಯವರು ಬಂಧಿಸಿ ನ್ಯಾಯ ಕೊಡದೆ ಹೋದರೆ ಇವತ್ತು ಕಲಬುರಗಿಯಲ್ಲಿ ಉಗ್ರವಾದ ಹೋರಾಟ ನಡೀತದಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.